ಖಾಯಂಮಾತಿಗೆ ಅತಿಥಿ ಉಪನ್ಯಾಸಕರ ಸಂಘ ಒತ್ತಾಯ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ಸದಸ್ಯರು ಅತಿಥಿ ಉಪನ್ಯಾಸಕರ ಹುದ್ದೆ ವಿಲೀನಗೊಳಿಸಿ ಖಾಯಂಗೊಳಿಸುವಂತೆ ಒತ್ತಾಯಿಸಿ ಧರಣಿ ನಡೆಸಿದರು.
ಆ ಅಂಶ ನಿಮ್ಗೆ ಯಾಕೆ ನೆನಪಾಗೋದಿಲ್ಲ ಹೇಳಿ? ಇದನ್ನ ನಾವು ಕೇಳಿದ್ರೆ ನಮ್ಮನ್ನ ರಾಜಕೀಯ ಪಾರ್ಟಿಗಳಿಗೆ ಕಟ್ತೀರಾ ನೀವು? ನಾವು ರಾಜಕೀಯದ ಯಾವುದೋ ಒಂದು ರಾಜಕೀಯ ಪಾರ್ಟಿ ಹಿಂಬಾಲಕರು ಅಂತ ತಿಳ್ಕೊಂಡಿದ್ದೀರಾ? ನಮ್ಮ ಫೇಸ್ಬುಕ್ ಅನ್ನ, ನಮ್ಮ ಇಮೇಲ್ ಐಡಿಯನ್ನೆಲ್ಲ ಜಾಲಾಡಿ ಯಾವುದೇ ರಾಜಕೀಯ ಪಕ್ಷದ ಹಿನ್ನೆಲೆ ಒಳಗಡೆಗೆ ನಾವೇನಾದ್ರೂ ಸೇರ್ಕೊಂಡು ಆಕ್ಟಿವಿಸ್ಟ್ಗಳಾಗಿ ನಾವಿಲ್ಲಿ ಕೆಲಸ ಮಾಡ್ತಾ ಇದ್ರೆ, ನಾನೇ ಹೇಳ್ತಾ ಇದ್ದೀನಿ, ಟರ್ಮಿನೇಟ್ ಮಾಡಿ ನಮ್ಮನ್ನ ಅಂತ. ನಿಮ್ಗೆ ಶಕ್ತಿ ಇಲ್ಲ ಅಂತಂದ್ರೆ ಹೇಳಿ, ಪತ್ರಿಕೆಗಳ ಮುಂದೆ ಕರೆದು ಹೇಳಿ. ಆದ್ರೆ ನಮ್ಮನ್ನ ಯಾವ ರಾಜಕೀಯ ಪಕ್ಷಕ್ಕೆ ಗಂಟು ಹಾಕಿ ರಾಜಕೀಯ ಹುನ್ನಾರ ಅಂತ. ನಾವ್ ಯಾವ ರಾಜಕೀಯ ಪಕ್ಷದ ಹಿಂಬಾಲಕರು ಅಲ್ಲ, ನಾವ್ ಯಾವ ರಾಜಕೀಯ ಪಕ್ಷದ ಜಾಂಡ ಹಿಡಿದವರು ಅಲ್ಲ. ಈಗ ನಮ್ಮನ್ನ ಬಿಜೆಪಿ ಹಿಂಬಾಲಕರು ಅಂತ ಕರೀತಾ ಹೋಗ್ತೀರಿ. ಯಾರೋ ಹಿಂಬಾಲಕರು ಇವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ನಮ್ಮ ದುಡಿಮೆ ಒಳಗಡೆ ಪಾದಯಾತ್ರೆಯನ್ನ ಮಾಡಿದ್ದೀವಿ. ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ನಾವು ನಮ್ಮ ಹಣವನ್ನ ಖರ್ಚು ಮಾಡಿಕೊಂಡು ಟೆಂಟ್ ಹಾಕೊಂಡು ಕೆಲಸ ಮಾಡ್ತಾ ಇದೀವಿ ಸ್ವಾಮಿ. ನಾವ್ ಯಾರ ಹತ್ರನೂ ಯಾವ ಪಾರ್ಟಿಗಳಿಂದನೂ ಕೂಡ ಏನನ್ನು ತಗೊಂಡಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ಮಾನ್ಯ ಸುಧಾಕರ್ ಅವರು. ನನಗೆ ಬೇರೆ ಬೇರೆ ಜನ ಪತ್ರಿಕೆಯವರು, ರಾಜಕಾರಣಿಗಳು ಹೇಳ್ತಾರೆ, ಇಲ್ಲ ಸುಧಾಕರ್ ಅವರು ಸಂವೇದನಾಶೀಲತೆ ಇದೆ, ಅವ್ರ ತಂದೆಯವರು ಕೂಡ ಮೇಷ್ಟ್ರಾಗಿದ್ದಂಥವ್ರು ಅಂತ. ಬಹುಶಃ ರಾಜಕಾರಣಿ ಆದ ಮೇಲೆ ಅವರ ತಂದೆಯ ಚರಿತ್ರೆಯನ್ನ ಅಥವಾ ಅವ್ರ ತಂದೆಯವರ ಉದ್ಯೋಗ, ಒಬ್ಬ ಪ್ಯೂರ್ ಪೊಲಿಟಿಷಿಯನ್ ಆಗಿ ಮಾತಾಡಬೇಡಿ ಸ್ವಾಮಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. 15-20 ವರ್ಷಗಳಿಂದ ದುಡಿತಾ ಇದ್ದೀವಿ ಇದೇ ಇಲಾಖೆ ಒಳಗಡೆಗೆ. ನಾವೆಲ್ಲ ಸರ್ಕಾರಗಳು ಬಂದಾಗಲೂ ಕೂಡ ನಾವು ಅದನ್ನು ಹೇಳ್ತಾ ಇದ್ದೀವಿ, ನಮ್ಮನ್ನ ಕಾಯಮಾತಿ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ನಿಮ್ಗೆ ಅದು ಕಾಣದೇ ಇಲ್ಲ. ಅವ್ರು ಹೇಳ್ತಾರೆ ಮೂರ್ನಾಲ್ಕು ಸಂಘಟನೆಗಳಿದಾವೆ ಅಂತ. ಸಂಘಟನೆಗಳನ್ನ ಹೆಸರನ್ನ ಹೇಳಿ 11,000 ಅತಿಥಿ ಉಪನ್ಯಾಸಕರನ್ನ ಬಲಿ ಕೊಡಬೇಡಿ. ನೀವು ಯಾರೋ ರಾಜಕೀಯ ಸಂಘಟನೆಗಳಲ್ಲಿ ಅಥವಾ ಅತಿಥಿ ಉಪನ್ಯಾಸಕರ ಸಂಘಟನೆ ಯಾರೋ ಒಬ್ಬ ಅಧ್ಯಕ್ಷ ಇನ್ನೊಂದೇ ಅವ್ರನ್ನ ಬಿಟ್ಬಿಡಿ ನೀವು. 11,500 ಜನ ಅತಿಥಿ ಉಪನ್ಯಾಸಕರು ಕಾಣೋದಿಲ್ವಾ ನಿಮ್ಗೆ? ನಮ್ಮನ್ನ ನೋಡಿ ಸ್ವಾಮಿ, ನಾಯಕರನ್ನ ಯಾಕೆ ನೋಡಕ್ ಹೋಗ್ತೀರಿ? ನಾಯಕರು ನಮ್ಮ ನಾಯಕರು ಅಂತ ನಾವು ಕರಿತೀವಿ. ಯಾಕೆ ಕರಿತೀವಿ ಅಂತಂದ್ರೆ ಅವರು ಲೀಡ್ ಮಾಡ್ತಾ ಇರ್ತಾರೆ ಅನ್ನೋ ಕಾರಣಕ್ಕಾಗಿ.
ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ We want, we want. ಬೇಕೇ ಬೇಕು. ತೊಲಗಲಿ, ತೊಲಗಲಿ. ನಿಲ್ಲಲಿ, ನಿಲ್ಲಲಿ.